ನಮಸ್ತೆ ನನ್ನೆಲ್ಲ ವೀಕ್ಷಕ ಪ್ರಭುಗಳಿಗೆ, Shobhavenkat vlogs Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಪಂಚಮುಖಿ ಆಂಜನೇಯನ ಉಪಾಸನೆಯ ಹಿಂದಿನ ರಹಸ್ಯದ ಬಗ್ಗೆ ಹಾಗೂ ಪಂಚಮುಖಿ ಹನುಮನ ಮಹತ್ವದ ಬಗ್ಗೆ ಈ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹನುಮಂತ ಅಥವಾ ಆಂಜನೇಯ ಅಂದ ತಕ್ಷಣ ನೆನಪಾಗುವಂಥದ್ದು ರಾಮಾಯಣ. ಹೌದು, ರಾಮಾಯಣದಲ್ಲಿ ಶ್ರೀರಾಮನ ಜೊತೆ ಕೇಳಿಬರುವಂಥ ಹೆಸರು ಆಂಜನೇಯ. ರಾಮದಾಸ ಹನುಮಂತ ಕಲಿಯುಗದ ಭಕ್ತರಿಗೆ ಶಕ್ತಿಯುತವಾಗಿರುವಂಥ ದೇವರಾಗಿದ್ದಾರೆ. ಪಂಚಮುಖಿ ಆಂಜನೇಯ ಭಕ್ತರ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ನಾಶ ಮಾಡುತ್ತಾರೆ. ಸೀತಾಮಾತೆಯನ್ನು ರಾವಣ ಅಪಹರಣ ಮಾಡಿದ ನಂತರ ಅನೇಕ ಘಟನೆಗಳು ಜರುಗಿ ಕೊನೆಯದಾಗಿ ರಾಮನ ವಾನರ ಸೇನೆ ಮತ್ತು ರಾವಣನ ರಾಕ್ಷಸರ ಸೇನೆಯ ನಡುವೆ ಗಂಭೀರವಾದ ಯುದ್ಧವಾಗುತ್ತದೆ. ಆ ಯುದ್ಧದಲ್ಲಿ ರಾವಣನ ತಮ್ಮ ಕುಂಭಕರ್ಣ ಮತ್ತು ಇಂದ್ರಜಿತ್ ಮರಣ ಹೊಂದುತ್ತಾರೆ. ಕೆಂಗೆಟ್ಟ ರಾವಣನಿಗೆ ಸೋಲಿನ ಭಯ ಆವರಿಸುತ್ತದೆ. ಹೇಗಾದರೂ ಮಾಡಿ ರಾಮನನ್ನ ಸೋಲಿಸಬೇಕೆಂದು ಹಠ ತೊಟ್ಟು ಪಾತಾಳದ ಅಧಿಪತಿಯಾಗಿದ್ದ ತನ್ನ ಸಹೋದರ ದೂರದ ಸಂಬಂಧಿಯಾದ ಅಹಿರಾವಣನ ಸಹಾಯವನ್ನು ಪಡೆಯುತ್ತಾನೆ ಎಂಬ ವಿಷಯ ವಿಭೀಷಣನಿಗೆ ತಿಳಿಯಿತು. ರಾಮ ಲಕ್ಷ್ಮಣರನ್ನು ಯಾರಿಗೂ ಕಾಣದಂತೆ ಮುಚ್ಚಿಡಬೇಕೆಂದು ಹನುಮಂತನಿಗೆ ಹೇಳಿದನು. ಹನುಮಂತನು ತನ್ನ ಬಾಲವನ್ನು ದೊಡ್ಡದಾಗಿ ವಿಸ್ತರಿಸಿ ಅದನ್ನು ಭದ್ರಕೋಟೆಯಂತೆ ಮಾಡಿ ಅದರ ಒಳಗೆ ರಾಮ ಲಕ್ಷ್ಮಣರನ್ನು ಮುಚ್ಚಿಟ್ಟು ತಾನು ಕಾವಲು ಕಾಯುತ್ತಿದ್ದನು. ಆದರೆ ಮಾಯಾವಿ ಅಹಿರಾವಣ ತನ್ನ ಮಾಂತ್ರಿಕ ಶಕ್ತಿಯಿಂದ ವಿಭೀಷಣನ ವೇಷದಲ್ಲಿ ಬಂದು ರಾಮನನ್ನು ನೋಡಬೇಕೆಂದು ಹೇಳಿ ಮೋಸದಿಂದ ರಾಮ ಲಕ್ಷ್ಮಣರನ್ನು ಅಪಹರಿಸಿ ಪಾತಾಳದಲ್ಲಿ ಇಟ್ಟನು. ಇದನ್ನು ತಿಳಿದ ಹನುಮಂತ ಹೊರಡುತ್ತಾನೆ. ಹೊರಟ ಮಾರ್ಗದಲ್ಲಿ ಪಕ್ಷಿಗಳೆರಡು ರಾಮ ಲಕ್ಷ್ಮಣರನ್ನು ಪಾತಾಳ ಲೋಕಕ್ಕೆ ಹೊತ್ತೊಯ್ದರು ಎಂಬ ವಿಚಾರವನ್ನು ಮರದಲ್ಲಿದ್ದ ಎರಡು ಪಕ್ಷಿಗಳು ತಿಳಿಸುತ್ತವೆ. ಹನುಮಂತ ಪಾತಾಳ ಲೋಕಕ್ಕೆ ಬಂದನು. ಪಾತಾಳ ಲೋಕದ ಬಾಗಿಲ ಬಳಿ ವಿಚಿತ್ರ ಪ್ರಾಣಿಯೊಂದು ಎದುರಾಗುತ್ತದೆ. ಅದರ ಮುಖ ವಾನರನಂತೆ, ದೇಹ ಮೀನಿನಂತೆ ಇರುತ್ತದೆ. ಅವನೇ ಪಾತಾಳ ಲೋಕದ ಮಕರಧ್ವಜ. ಈತ ಹನುಮಂತ ಪುತ್ರನಾಗಿದ್ದನು. ಹನುಮ ಲಂಕಾ ದಹನ ಮಾಡಿದ ನಂತರ ಉರಿತಾಪ ತಾಳಲಾರದೆ ಸಮುದ್ರಕ್ಕೆ ಜಿಗಿದನು. ಆಗ ಅವನ ದೇಹದಿಂದ ಬಿದ್ದ ಬೆವರು ಹನಿಯನ್ನು ಒಂದು ಮೀನು ನುಂಗಿತು. ಮೀನಿನಿಂದ ಮಕರಧ್ವಜ ಹುಟ್ಟಿದನು. ಇವನು ಮಹಾಪರಾಕ್ರಮಿ ವೀರನು ಕೂಡ ಆಗಿದ್ದನು ಎಂದು ತಿಳಿದ ಅಹಿರಾವಣ ಅವನನ್ನು ಪಾತಾಳ ಲೋಕದ ದ್ವಾರಪಾಲಕನಾಗಿ ಮಾಡಿದನು. ಹನುಮಂತ ತನ್ನ ದಿವ್ಯ ದೃಷ್ಟಿಯಿಂದ ಇದನ್ನು ಅರಿತು ಮಕರಧ್ವಜನಿಗೆ ಪಾತಾಳದ ಒಳಗೆ ಹೋಗಲು ಬಿಡುವಂತೆ ಕೇಳುತ್ತಾನೆ. ಆದರೆ ಮಕರಧ್ವಜ ತನ್ನ ಕರ್ತವ್ಯವನ್ನು ಮಾಡುತ್ತಾನೆ, ಬಿಡುವುದಿಲ್ಲ ಎಂದನು. ಹನುಮಂತ ಅವನೊಂದಿಗೆ ಹೋರಾಡಿ ಮಕರನನ್ನು ಒಂದು ಕಂಬಕ್ಕೆ ಕಟ್ಟಿ ತನ್ನ ಅಹಿರಾವಣನನ್ನು ಸಂಹರಿಸಲು ಪಾತಾಳ ಲೋಕಕ್ಕೆ ಬರುತ್ತಾನೆ. 5 ದಿಕ್ಕಿನಲ್ಲಿ ಇಟ್ಟಿರುವಂಥ 5 ದೀಪಗಳನ್ನು ಒಂದೇ ಸಲಕ್ಕೆ ಹಾರಿಸಬೇಕು, ಆಗ ಮಾತ್ರ ಅಹಿರಾವಣನ ಸಂಹರಿಸಲು ಸಾಧ್ಯ ಎಂದು ಮೊದಲೇ ತಿಳಿದಿದ್ದ ಹನುಮಂತನು ಮನದಲ್ಲಿ ರಾವಣನನ್ನು ಸ್ಮರಿಸಿ ಪಂಚಮುಖಿ ಅವತಾರವನ್ನು ಧರಿಸಿದನು. ತನ್ನ 5 ಮುಖಗಳಿಂದ ಪಾತಾಳದ 5 ದಿಕ್ಕಿನಲ್ಲಿದ್ದ 5 ದೀಪಗಳನ್ನು ಒಂದೇ ಸಲಕ್ಕೆ ಹಾರಿಸಿ ಅಹಿರಾವಣನನ್ನು ಸಂಹಾರ ಮಾಡಿ ಬಂಧಿಸಿ ದೇವಿಗೆ ಬಲಿ ಕೊಡಲು ಕರೆದೊಯ್ಯುತ್ತಿದ್ದನು. ರಾಮಲಕ್ಷ್ಮಣನು ಕಾಪಾಡಿ ತನ್ನ ಭುಜದ ಮೇಲೆ ಕೂರಿಸಿಕೊಂಡು ಸ್ವಸ್ಥಾನಕ್ಕೆ ಬರುತ್ತಾನೆ. ರಾಮಲಕ್ಷ್ಮಣರನ್ನು ರಕ್ಷಿಸಲು ಧರಿಸಿದ್ದ ಆಂಜನೇಯ 5 ಮುಖಗಳಿಂದ ಬೇರೆ ಬೇರೆ ಯಾದ ಇಷ್ಟಾರ್ಥಗಳು ನೆರವೇರುತ್ತದೆ. ಆಂಜನೇಯನ ಪಂಚಮುಖಗಳು ವರಹ, ನರಸಿಂಹ, ಗರುಡ, ವಾನರ, ಹನುಮಂತ ಮತ್ತು ಹಯಗ್ರೀವ ಅಂದರೆ ಕುದುರೆ. ಪಂಚಮುಖಿ ಆಂಜನೇಯನ ಪ್ರತಿಯೊಂದು ಮುಖವೂ ಕೂಡ ವಿಭಿನ್ನ ಪ್ರಭಾವವನ್ನು ಹೊಂದಿದೆ. ಮೊದಲನೇದು ವರಹ. ವರಹ ಮುಖ ಉತ್ತರ ದಿಕ್ಕಿಗಿದೆ. ಶಕ್ತಿ, ಖ್ಯಾತಿ ಮತ್ತು ದೀರ್ಘ ಆಯುಷ್ಯವನ್ನು ನೀಡುತ್ತದೆ. ಧನ ಸಂಪತ್ತು, ಸುಖ, ಸಮೃದ್ಧಿ, ಸಂತೋಷ, ನೆಮ್ಮದಿಯನ್ನು ಕೊಡುವುದರ ಜೊತೆಗೆ ಗ್ರಹಗಳ ಬಾಧೆ ದೋಷವನ್ನು ನಿವಾರಣೆ ಮಾಡುತ್ತದೆ. ಎರಡನೆಯದು ನರಸಿಂಹಾವತಾರ. ದಕ್ಷಿಣದ ಕಡೆ ಮುಖ ಮಾಡಿರುವಂಥ ನರಸಿಂಹ ಭಕ್ತರ ಎಲ್ಲ ವಿವಿಧ ಭಯಗಳನ್ನು, ಅಡೆತಡೆಗಳನ್ನು, ಶಾಪಗಳನ್ನು ನಿವಾರಿಸುತ್ತಾನೆ. ಆತ್ಮ ಮತ್ತು ದೆವ್ವಗಳ ಪ್ರಭಾವವನ್ನು ಅಳಿಸಿ ಹಾಕಿ ಅನುಗ್ರಹಿಸುತ್ತಾರೆ. ಮೂರನೆಯದು ಗರುಡ ಅವತಾರ. ಗರುಡನ ಮುಖ ಪಶ್ಚಿಮ ದಿಕ್ಕಿಗೆ ಇದ್ದು ಜೀವನದಲ್ಲಿದ್ದ ಎಲ್ಲ ನೋವು ಮತ್ತು ಸಂಕಟಗಳನ್ನು ನಿವಾರಿಸುತ್ತದೆ. ಎಲ್ಲ ವಿವಿಧ ಕಾಯಿಲೆಗಳು, ನಕಾರಾತ್ಮಕ ಶಕ್ತಿ, ದುಷ್ಟಶಕ್ತಿಗಳಾದ ಮಾಟಮಂತ್ರ, ವಿಷ ಮತ್ತು ಭಯವನ್ನು ನಿಗ್ರಹಿಸುತ್ತದೆ. ಹನುಮಂತನ ಅವತಾರ. ವಾನರ ಮುಖ ಪೂರ್ವದ ಕಡೆ ಇದ್ದು ಶತ್ರುಗಳ ವಿರುದ್ಧ ಜಯವನ್ನು ಸಾಧಿಸುತ್ತದೆ. ಸಾತ್ವಿಕತೆ, ಪವಿತ್ರತೆ ಹಾಗೂ ಸಂತೋಷವನ್ನು ಕೊಡುತ್ತದೆ ಈ ಹನುಮಂತನ ಅವತಾರವಾಗಿದೆ. ಹಯಗ್ರೀವ ಐದನೆಯದು ಹಯಗ್ರೀವ. ಆಂಜನೇಯನ ಐದನೇ ಮುಖ ಹಯಗ್ರೀವ. ಇದು ಊರ್ಧ್ವ ಮುಖವಾಗಿದೆ, ಆದರೆ ಮೇಲ್ಮುಖವಾಗಿದ್ದು ನಿಜ ಭಕ್ತರ ಅಭಿಮಾನವನ್ನು ಗಳಿಸುವಲ್ಲಿ ಆ ಸಮಯಕ್ಕೆ ತಕ್ಕಂತೆ ಭಕ್ತರ ಮಾತು ಮಾರ್ಪಾಟಾಗುತ್ತದೆ. ಜ್ಞಾನ, ಭಕ್ತಿ, ಶಕ್ತಿ, ಬುದ್ಧಿವಂತಿಕೆ ಮತ್ತು ಯಶಸ್ಸನ್ನು ಕೊಟ್ಟುತ್ತಾನೆ. ಹಾಗೆ ಭಕ್ತಿ ಜೊತೆ ಶಕ್ತಿ ಜೊತೆ ಆತ್ಮೀಯ ಸ್ನೇಹಿತರು, ಬುದ್ಧಿವಂತಿಕೆ ಶ್ರೇಷ್ಠ ಪ್ರಧಾನ, ಹಾಗೆ ಶ್ರೇಷ್ಠವಾದ ಸಂತಾನ ಹಾಗೂ ಸದ್ಗತಿಯನ್ನು ಕೊಡುತ್ತಾರೆ ಹಯಗ್ರೀವರು. ಈ ಹಯಗ್ರೀವ ರೂಪವು ಭಕ್ತರ ಎಲ್ಲ ಆಸೆಗಳನ್ನು ಬಹುಬೇಗ ಈಡೇರಿಸುತ್ತಾರೆ. ಪಂಚಮುಖಿ ಹಯಗ್ರೀವ ವಿಗ್ರಹಗಳು ಮತ್ತು ಅಪರೂಪವಾಗಿರುವಂಥ ಪಂಚಮುಖಿ ಆಂಜನೇಯನ ಪೂಜಿಸುವುದರಿಂದ ಅನೇಕ ತೊಂದರೆಗಳು ನಿವಾರಣೆಯಾಗುತ್ತೆ. ದುಷ್ಟಶಕ್ತಿಗಳ ಹತ್ತಿರ ಸುಳಿಯದಂತೆ ನೋಡಿಕೊಳ್ಳುತ್ತಾರೆ. ಹಾಗೆ ಮನೆ ಸುತ್ತ ಆಂಜನೇಯನ ಶಕ್ತಿ ಸಂಚಾರವಾಗುವಂಥ ಪ್ರಭಾವ ಇರುತ್ತದೆ. ಮನೆಯ ಮುಂಬಾಗಿಲ ಮೇಲೆ ಪಂಚಮುಖಿ ಗಣಪತಿಯ ಫೋಟೋ ಇಡುವಂತೆ ಪಂಚಮುಖಿ ಆಂಜನೇಯನ ಫೋಟೋ ಕೂಡ ಹಾಕುತ್ತಾರೆ. ಓಂ ನಮೋ ಭಗವತೆ ಪಂಚವದನಾಯ ಮಹಾಭೀಮ ಪರಾಕ್ರಮಾಯ ಸಕಲ ಶತ್ರು ಸಂಹಾರಣಾಯ ಸ್ವಾಹ. ಓಂ ನಮೋ ಭಗವತೆ ಪಂಚದನಾಯ ಮಹಾಬಲ ಪ್ರಚಂಡಾಯ ಸಕಲ ಬ್ರಹ್ಮಾಂಡ ನಾಶಕಾಯ ಸಕಲ ಭೂತ ಪ್ರೇತ ಪಿಶಾಚಿ ಶಾಕಿನಿ ಡಾಕಿನಿ ಯಕ್ಷಿಣಿ ಪೂತನ ಮಹಾಮಾರಿ ಸಕಲ ವಿಘ್ನ ನಿವಾರಣಾಯ ಸ್ವಾಹ. ಓಂ ಆಂಜನೇಯ ವಿದ್ಮಹೇ ಮಹಾಬಲಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಈ ಮಂತ್ರಗಳನ್ನು ಹೇಳ್ಕೊಂಡ್ರೆ ಮನಸ್ಸಿಗೆ ಬಲ ಕೂಡ ಬರುತ್ತೆ, ಹಾಗೆ ಶಕ್ತಿ ಕೂಡ ಸಿಗುತ್ತದೆ. ಅಂದ್ಕೊಂಡಿದ್ದಂಥ ಕೆಲಸಗಳೆಲ್ಲ ಪರಿಪೂರ್ಣವಾಗಿ ಆಗುತ್ತೆ. ಹಾಗೆ ಪಂಚಮುಖಿ ಆಂಜನೇಯನ ಅನುಗ್ರಹ ನಿಮ್ಮಲ್ಲಿ ಸದಾಕಾಲ ಇರುತ್ತದೆ. ಪಂಚಮುಖಿ ಹನುಮಾನ್ ಪೂಜೆಯ ವಿಧಾನವನ್ನು ತಿಳಿಯೋಣ. ಪಂಚಮುಖಿ ಹನುಮಂತನನ್ನು ಸ್ವಲ್ಪ ವಿಭಿನ್ನ ರೀತಿಯಲ್ಲಿ ಪೂಜಿಸುವ ಸಂಪ್ರದಾಯ ಕೂಡ ಇದೆ. ಪಂಚಮುಖಿ ಹನುಮಂತನ ವಿಗ್ರಹ ಅಥವಾ ಚಿತ್ರವನ್ನು ಇರಿಸುವಾಗ ಅದು ದಕ್ಷಿಣ ದಿಕ್ಕಿನಲ್ಲಿ ಇರಬೇಕು. ಮಂಗಳವಾರ ಮತ್ತು ಶನಿವಾರ ಹನುಮಂತನನ್ನು ಪೂಜಿಸಲು ವಿಶೇಷ ದಿನಗಳಾಗಿವೆ. ಈ ದಿನ ಕೆಂಪು ಹೂವುಗಳು, ಸಿಂಧೂರ ಮತ್ತು ಮಲ್ಲಿಗೆಯ ಎಣ್ಣೆಯನ್ನು ಹನುಮಂತನಿಗೆ ಅರ್ಪಿಸಬೇಕು. ಪಂಚಮುಖಿ ಹನುಮಂತನ ಚಿತ್ರವನ್ನು ಮನೆಯ ನೈಋತ್ಯ ಮೂಲೆಯಲ್ಲಿ ಇಡುವುದರಿಂದ ಎಲ್ಲ ರೀತಿಯ ವಾಸ್ತುದೋಷ ದೂರವಾಗುತ್ತದೆ. ಪಂಚಮುಖಿ ಹನುಮಂತನ ವಿಗ್ರಹವನ್ನು ಮುಖ್ಯವಾಗಿ ಮನೆಯ ಮುಖ್ಯ ಬಾಗಿಲಲ್ಲಿ ಇಡುವುದು ತುಂಬ ಮಂಗಳಕರವೆಂದು ಹೇಳಲಾಗಿದೆ. ದುಷ್ಟಶಕ್ತಿಗಳ
ಒಂದೇ ರೂಪದಲ್ಲಿ ಪ್ರಕಟವಾದ 5 ದೈವಿಕ ವ್ಯಕ್ತಿತ್ವಗಳಲ್ಲಿ ಮೂವರು ವಿಷ್ಣು ತತ್ವ ಅಂದರೆ ಹಯಗ್ರೀವ, ನರಸಿಂಹ ಮತ್ತು ವರಹ, ಮತ್ತು ಇಬ್ಬರು ವಿಷ್ಣುವಿನ ಸೇವಕರು ಗರುಡ ಮತ್ತು ಹನುಮಾನ್.
ನಾಶಕವೆಂದು ಪರಿಗಣಿಸಲಾಗಿದೆ.
ಗರುಡ ಮತ್ತು ಹನುಮಂತನು ಭಗವಾನ್ ವಿಷ್ಣುವಿನ ಎರಡು ಪಾದಗಳೆಂದು ಪರಿಗಣಿಸಲಾಗಿದೆ. ಇದನ್ನು ಪೇರಿಯ ತಿರುವಡಿ ಅಂದರೆ ದೊಡ್ಡ ಪವಿತ್ರ ಪಾದಗಳು ಗರುಡನಾಗಿರುವುದು ಮತ್ತು ಸಿರಿಯ ತಿರುವಡಿ ಅಂದರೆ ಚಿಕ್ಕ ಪವಿತ್ರ ಪಾದಗಳು ಹನುಮಾನ್ ಎಂದು ಕರೆಯಲಾಗುತ್ತದೆ.
ಗರುಡ ಮತ್ತು ಹನುಮಂತ ಇಬ್ಬರು ಭಗವಂತನನ್ನು ತಮ್ಮ ಹೆಗಲ ಮೇಲೆ ಹೊತ್ತುಕೊಂಡು ಆತನನ್ನು ಸಾಗಿಸುವಲ್ಲಿ ಅವರ ಪಾದಗಳನ್ನು ನಿರ್ವಹಿಸುತ್ತಾರೆ. ಹೀಗಾಗಿ ವರಹ, ಹಯಗ್ರೀವ ಮತ್ತು ನರಸಿಂಹ ರೂಪಗಳಲ್ಲಿ ನಾರಾಯಣನ ಉಪಸ್ಥಿತಿಯು ಅವನ ಪವಿತ್ರ ಪಾದಗಳಾದ ಹನುಮಾನ್ ಮತ್ತು ಗರುಡನೊಂದಿಗೆ ನೈಸರ್ಗಿಕವಾಗಿದೆ ಮತ್ತು ಸಂಘರ್ಷವಿಲ್ಲ. ಹಾಗೆ ದತ್ತಾತ್ರೇಯನು ಮೂರು ವ್ಯಕ್ತಿಗಳು ಬ್ರಹ್ಮ, ವಿಷ್ಣು ಮತ್ತು ಶಿವ ಅಭಿವ್ಯಕ್ತಿತ್ವವಾಗಿರುವಂತೆ ಪಂಚಮುಖ ಹನುಮನು ಕೂಡ ಒಂದೇ ರೂಪದಲ್ಲಿ ಐದು ವಿಭಿನ್ನ ವ್ಯಕ್ತಿತ್ವಗಳ ಅಭಿವ್ಯಕ್ತಿಯಾಗಿದ್ದಾನೆ. ಇದು ಐದು ತಲೆಯನ್ನು ಹೊಂದಿರುವ ಒಬ್ಬ ವ್ಯಕ್ತಿಯಲ್ಲ, ಆದರೆ ಐದು ಜನರು ಒಂದೇ ರೂಪದಲ್ಲಿ ಒಂದಾಗುವುದನ್ನು ತೋರಿಸುತ್ತದೆ. ಭಗವಂತನು ಯಾವಾಗಲೂ ತನ್ನ ಭಕ್ತರೊಂದಿಗೆ ಇರುತ್ತಾರೆ ಮತ್ತು ಹನುಮಂತನು ಮಹಿರಾವಣನನ್ನು ಕೊಲ್ಲಬೇಕಾದಾಗ ಹನುಮಂತನಿಗೆ ಸಹಾಯ ಮಾಡಲು ಅವರು ಆ ಉಪಸ್ಥಿತಿಯನ್ನು ವ್ಯಕ್ತಪಡಿಸಿದರು. ಹಾಗೆ ವೈಷ್ಣವ ಸಂಪ್ರದಾಯದಲ್ಲಿ ಪಂಚಮುಖ ಹನುಮಂತನನ್ನು ಪೂಜಿಸುವಂಥ ಕೆಲವು ಉದಾಹರಣೆಗಳು ಇವೆ. ಒಂದನೆಯದು, ಅವರು ಮಂತ್ರಾಲಯದ ಅಂದರೆ ಮಧ್ವ ಸಂಪ್ರದಾಯ ರಾಘವೇಂದ್ರ ಸ್ವಾಮಿಯ ಉಪಾಸನಾ ದೇವತೆಯಾಗಿದ್ದರು. ಪಂಚಮುಖಿ ಎಂಬ ಸ್ಥಳದಲ್ಲಿ ಅವರು 12 ವರ್ಷಗಳ ಕಾಲ ಪಂಚಮುಖ ಹನುಮಂತನಿಗೆ ಸಾಧನೆ ಮಾಡಿದ ಗುಹೆಯನ್ನು ನೀವು ಇನ್ನೂ ಭೇಟಿ ಮಾಡಿರಬಹುದು. ರಾಘವೇಂದ್ರ ಸ್ವಾಮಿಗಳು ಜೀವ ಸಮಾಧಿಯನ್ನು ಪ್ರವೇಶಿಸಿದ ಸಂತರಾಗಿದ್ದರು. ಅಂದರೆ ಜೀವಂತರಾಗಿರುವಾಗ ಸಮಾಧಿ ಮಾಡಲಾಗಿತ್ತು ಎಂದು. ಅವರು ಸಮಾಧಿಯಲ್ಲಿ ಇಟ್ಟಿರಲ್ಪಟ್ಟ 150 ವರ್ಷಗಳ ನಂತರ ಸರ್ ಥಾಮಸ್ ಮನೋಗ್ರೆ ಅತೀಂದ್ರಿಯವಾಗಿ ಪ್ರಕಟವಾದರು. ಇದನ್ನು ಆ ಸಮಯದಲ್ಲಿ ಸರ್ಕಾರಿ ಗೆಜೆಟ್ನಲ್ಲಿ ದಾಖಲಿಸಲಾಗಿದೆ. ಇನ್ನು ಎರಡನೆಯದು, ಪೂರಿಯಲ್ಲಿರುವಂಥ ಜಗನ್ನಾಥ ದೇವ ನಂದಿಘೋಷ ರಥವನ್ನು ಸುರಕ್ಷಿಸುವಂಥ ಪ್ರಮುಖ ದೇವತೆಗಳಲ್ಲಿ ಪಂಚಮುಖ ಹನುಮಂತರು ಕೂಡ ಒಬ್ಬರು. ಶ್ರೀ ವೈಷ್ಣವರು ಹನುಮಂತರನ್ನು ತನ್ನ ಪಂಚಮುಖ ರೂಪದಲ್ಲಿ ಪೂಜಿಸಲು ಒಲವು ತೋರಿದ್ದರಿಂದ ಅವರನ್ನು ಕುಂಭಕೋಣಂನಲ್ಲಿ ಸಾರಂಗಪಾಣಿ ದೇವಸ್ಥಾನದಲ್ಲಿ ಸ್ಥಾಪಿಸಲಾಗಿದೆ. ಶ್ರೀ ವೈಷ್ಣವ ಸಂಪ್ರದಾಯದ 108 ದಿವ್ಯ ದೇಶಗಳಲ್ಲಿ ಒಂದಾಗಿದೆ. ಪಂಚಮುಖ ಹನುಮಂತನು ಉಗ್ರರೂಪ ಮತ್ತು ಸಾಮಾನ್ಯವಾಗಿ ಉಗ್ರರೂಪ ದೇವತೆಗಳನ್ನು ಪೂಜಿಸಲಾಗುವುದಿಲ್ಲ. ಹೀಗಾಗಿ ಅವರನ್ನು ಕಂಡುಹಿಡಿಯುವುದು ಕಡಿಮೆ. ಉಗ್ರ ನರಸಿಂಹನನ್ನು ಸಹ ಸಾಮಾನ್ಯವಾಗಿ ಪೂಜಿಸಿದಂತೆಯೇ ಉಗ್ರಮೂರ್ತಿಗಳನ್ನು ಸಾಮಾನ್ಯವಾಗಿ ರಕ್ಷಣೆಗಾಗಿ ಪೂಜಿಸಲಾಗುತ್ತದೆ. ಪಂಚಮುಖ ಹನುಮಂತನನ್ನು ಹಿಮಾಲಯದಲ್ಲಿ ಸಾಧುಗಳು ಹೆಚ್ಚಾಗಿ ಪೂಜಿಸುತ್ತಾರೆ. ಏಕೆಂದರೆ ಹನುಮಂತನು ಸಂತಹಿತಕಾರಿ ಮತ್ತು ಈ ರೂಪವು ರಕ್ಷಣಾತ್ಮಕ ರೂಪವಾಗಿದೆ. ಪಂಚಮುಖ ಹನುಮಂತನ ಪೂಜೆಯಲ್ಲಿ ನರಸಿಂಹ ಅಂದರೆ ದೆವ್ವ ಮತ್ತು ಆತ್ಮಗಳಿಗೆ ರಕ್ಷಣೆಯಾಗಿ, ಗರುಡ ವಿಷ ನಿವಾರಣೆ ಮತ್ತು ರೋಗಗಳನ್ನು ಗುಣಪಡಿಸಲು ಸಹಾಯವಾಗುತ್ತೆ. ಇನ್ನು ಹಯಗ್ರೀವ ಜ್ಞಾನ ಸಂಪಾದನೆ, ಇತರರ ಮೇಲೆ ಪ್ರಭಾವ ಬೀರುವುದು ಮತ್ತು ಖ್ಯಾತಿಯನ್ನು ಹೆಚ್ಚಿಸುವುದು. ಇನ್ನು ವರಹ ಸಂಪತ್ತು ಮತ್ತು ಸಮೃದ್ಧಿಯ ಸುಧಾರಣೆಗಾಗಿ ಮತ್ತು ಹನುಮಂತ ಶತ್ರುಗಳ ನಾಶಕ್ಕಾಗಿ ಪೂಜೆಯನ್ನು ಸೇರಿವೆ. ಒಬ್ಬ ವ್ಯಕ್ತಿಯು ಒಂದು ನಿರ್ದಿಷ್ಟ ಭೌತಿಕ ಉದ್ದೇಶಗಳನ್ನು ಹೊಂದಿಲ್ಲದಿರಬಹುದು. ಅವನು ಅದನ್ನು ಬಯಸುತ್ತಾನೋ ಇಲ್ಲವೋ ಎಂಬುದನ್ನು ಲೆಕ್ಕಿಸದೆ ಅವು ಪ್ರತಿಯೊಂದು ದೇವತೆಗಳ ಕಾರ್ಯನಿರ್ವಹಣೆಯಲ್ಲಿ ನೈಸರ್ಗಿಕ ಕ್ಷೇತ್ರಗಳಾಗಿವೆ. ಉದಾಹರಣೆಗೆ, ಭೌತಿಕ ಸಂಪತ್ತಿನಲ್ಲಿ ಆಸಕ್ತಿ ಇಲ್ಲದಿದ್ದರೂ ಕೂಡ ಭಗವಾನ್ ವರಾಹನು ಕೂಡ ಸಂಪತ್ತಿನ ಅಧಿಪತಿಯಾಗಿದ್ದಾರೆ. ಇದಿಷ್ಟು ಮಾಹಿತಿ ಪಂಚಮುಖಿ ಹನುಮಂತನ ಮಹತ್ವದ ಬಗ್ಗೆ ಹಾಗೆ ಪಂಚಮುಖಿ ಹನುಮಂತನ 5 ಅವತಾರಗಳ ಬಗ್ಗೆ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಈ ವಿಡಿಯೋನ ಪೂರ್ತಿ ನೋಡೋದಕ್ಕೆ ಧನ್ಯವಾದಗಳು. ನಾನು ಸಿಗ್ತೀನಿ ಇನ್ನೊಂದು ಇನ್ಫಾರ್ಮೆಟಿಕ್ ಆಗಿರುವಂಥ ವಿಡಿಯೋ ಜೊತೆ. ನಾನಿನ್ನು ಹೋಗಿ ಬರ್ತೀನಿ.